ಇವತ್ತು ಏನು ಜಿಲ್ಲೆಯಾದ್ಯಂತ ಜಿ ಪರಮೇಶ್ವರ್ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡಬೇಕು. ಈ ಲಿಂಕ್ ಕ್ಯಾನಲನ್ನು ಕಾನೂನು ಬಾಹಿರವಾಗಿ ಲಿಂಕ್ ಕ್ಯಾನಲ್ಗೆ ಅಪ್ರೂವಲ್ ಕೊಟ್ಟು Tumkuru ಜಿಲ್ಲೆಯ ರೈತರ ಬಾಯಿಗೆ ನೀರು ಕೊಡೋದನ್ನು ಬಿಟ್ಟು ವಿಷ ಕೊಡುವಂಥ ಕೆಲಸವನ್ನು Congress ಸರ್ಕಾರ ಇವತ್ತು ಮಾಡಿದೆ. ಆದ್ದರಿಂದ ಇರಪ್ಪ ಸ್ವಲ್ಪ, ಮತ್ತೆ ನೀವು ಹೋರಾಟಕ್ಕೆ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಾ? ಗುಂಡು ಹೊಡೆದ್ರು ನಿಂತ್ಕೋಬೇಕು ರೈತರು. ಒಳ್ಳೆ ಕತೆ, ರೈತರು ಹೋರಾಟ ಇದು. ನಿಮಗೆ ಹೊಡೆದ್ಬಿಟ್ರು ಅನ್ನೋದನ್ನ ದೊಡ್ಡದು ಮಾಡ್ತೀಯಲ್ಲ ಹೋರಾಟದಲ್ಲಿ. ಇವತ್ತು ನಾವು ಭಾಳ ಗೌರವವಾಗಿ ಜಿ ಪರಮೇಶ್ವರ್ ಅವ್ರ ಮನೆ ಮುಂದೆ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದು. ಬೆಳಗ್ಗೆ 7 ಗಂಟೆಗೇ ಸೊಗಡು ಶಿವಣ್ಣವ್ರು, ನಮ್ಮ ಹೋರಾಟಗಾರರಾದಂಥ ಸೊಗಡು ಶಿವಣ್ಣವ್ರನ್ನ ಕಾನೂನು ಬಾಹಿರವಾಗಿ ಬಂಧಿಸಿದ್ರು. ಅದಾದಮೇಲೆ ನಾವೆಲ್ಲರೂ ಕೂಡ ಕೃಷ್ಣಪ್ಪನವ್ರನ್ನ ತುರುವೇಕೆರೆಯಲ್ಲಿ ಬಂಧಿಸಿದ್ರು. ಆದರೂ ಕೂಡ ನಾವು ಭೇದಿಸಿ ಪರಮೇಶ್ವರ್ ಅವ್ರ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ ನಮ್ಮಷ್ಟು ರೈತರು ಹೋಗಿ. ನಾನು ಈ ಸಂದರ್ಭದಲ್ಲಿ ಜಿ ಪರಮೇಶ್ವರ್ ಅವರಿಗೆ ಹೇಳೋದಿಷ್ಟೇ, ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡುವಂಥದ್ದು ಹಕ್ಕು, ನಮ್ಮ ಹಕ್ಕು, ನಮ್ಮ ಜಿಲ್ಲೆಯ ಹಕ್ಕು ಕೂಡ ಅದು. ನೀರನ್ನು ನಾವು ಉಳಿಸ್ಕೊಳ್ಳುವಂಥದ್ದು. ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತಿದ್ದಾಗ ನಾವು ಕೇಳಬೇಕಾಗಿರೋದೇ ಮೊದಲನೇದಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಇಲ್ಲಿಯ ಸಚಿವರಾಗಿರುವಂಥ ಪರಮೇಶ್ವರ್ ಅವ್ರನ್ನೇ ನಾವು ಪ್ರಶ್ನೆ ಮಾಡುವಂಥದ್ದು. ಅವರು ಇವತ್ತು ಏಡಿ ಥರ ಓಡೋಗಿದ್ದಾರೆ. ಮನೆಯಲ್ಲಿ ಇರಬೇಕಾಗಿತ್ತು, ಅವರು ನಮ್ಮನ್ನು ಕರಿಬೇಕಾಗಿತ್ತು, ಮಾತಾಡಿಸ್ಬೇಕಾಗಿತ್ತು, ನಮ್ಮ ಕಷ್ಟ ಸುಖ ಕೇಳಬೇಕಾಗಿತ್ತು ರೈತರನ್ನ. ಯಾವುದೇ ಒಂದು ಕಷ್ಟ ಸುಖ ಇವತ್ತು ಒಂದು ತಿಂಗಳಿಂದ ಹೋರಾಟ ನಡೀತಾ ಇದ್ರು ಕೂಡ ಪರಮೇಶ್ವರ್ ಅವರು ಯಾವುದೇ ಒಂದು ಶಾಸಕರನ್ನಾಗಲಿ ರೈತರನ್ನೇ ಆಗಲಿ ಕೂತು ಮಾತಾಡಿ ಸಮಾಧಾನ ಮಾಡಿ ನಾನು ನಿಮ್ಮ ಜೊತೆ ಇರ್ತೇನೆ ಅಂತೇಳಿ ಸಮಾಧಾನದ ಮಾತನ್ನು ರೈತರಿಗೆ ಹೇಳಬೇಕಾಯಿತು. ಇವತ್ತು ತಮಾಷೆ ನೋಡ್ತಾ ಇದ್ದಾರೆ ಪರಮೇಶ್ವರ್ ಅವರು. ಆದರೆ ಸರ್ಕಾರದಲ್ಲಿ DK Shivakumar ಏನು ನಾನೇ ಬಲಿಷ್ಠ, ನಾನೇ ಶಕ್ತಿಶಾಲಿ, Karnataka ದಲ್ಲಿ ನೀರನ್ನು ಕೊಡಲ್ಲ, ನೋಡೇ ಬಿಡೋಣ DK Shivakumar, ಸಿದ್ದರಾಮಯ್ಯನವರ Congress ಸರ್ಕಾರನ ರೈತರು ಅಂತ ನೋಡೇ ಬಿಡ್ತೀವಿ ನಾವು. ನಮ್ಮ ರೈತರಿಗೆ ವಿಷಯದಲ್ಲಿ ಏನಾದರೂ ತಲೆ ಹಾಕಿ ಸರ್ಕಾರ, Congress ಸರ್ಕಾರ ದಬ್ಬಾಳಿಕೆ ಮಾಡ್ತು ಅಂತ ಹೇಳಿದ್ರೆ ಮುಂದೆ ಆಗುವಂಥ ಎಲ್ಲ ಕಾರಣಕ್ಕೂ ಸರ್ಕಾರ ಹೊಣೆಗಾರ ಆಗುತ್ತೆ. ಪ್ರಜಾಪ್ರಭುತ್ವವನ್ನು ಹತ್ತಿಕ್ಕುವಂಥ ಕೆಲಸಗಳನ್ನು ನ್ಯಾಯಯುತವಾಗಿ ನಾವು ಪರಮೇಶ್ವರ್ ಅವ್ರ ಮನೆಗೆ ಹೋಗಿ ನ್ಯಾಯ ಕೇಳಬೇಕು ಅಂತ ಹೇಳಿದ್ರೆ Police ಫೋರ್ಸನ್ನು ಇಸ್ಕೊಂಡು ಇಂದಿರಾ ಗಾಂಧಿ ಎಮರ್ಜೆನ್ಸಿಲಿ ಯಾವ ರೀತಿ ಬಂಧಿಸಿದ್ರು, ಪ್ರಿವೆಂಟಿವ್ ಮೆಜರ್ನ ಆ ರೀತಿಯಲ್ಲಿ ಬಂಧಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಪರಮೇಶ್ವರ್ ಅವ್ರಿಗೆ ಹೇಳಿದ್ದೀನಿ, ಲಾ ಅಂಡ್ ಆರ್ಡ್ರು Karnataka ದಲ್ಲಿ ಸತ್ತೋಗಿದೆ. ಆ ಹಗಲಲ್ಲೇ ಹೆಣ್ಮಕ್ಳನ್ನ ದರೋಡೆ, ಲೂಟಿ ಮತ್ತು ಸರ್ಕಾರಿ ಹಣ ಲೂಟಿ ಸರ್ಕಾರ ಇವತ್ತು Karnataka ದ ಜನತೆ ಪಾಲಿಗೆ ಸತ್ತೋಗಿದೆ. ನಾನಿವತ್ತು ಹೇಳ್ತಾ ಇದ್ದೀನಿ ಪರಮೇಶ್ವರ್ ಸಾಹೇಬರಿಗೆ, ಕೂಡಲೇ ರೈತರನ್ನ ಕರೆದು ಮಾತಾಡಿ ಯೋಜನೆಯನ್ನು ನಿಲ್ಲಿಸಿಲ್ಲ ಅಂತೇಳಿ ಉಗ್ರ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ Tumkuru ಜಿಲ್ಲೆಯಲ್ಲಿ.
ಮುಂದಿನ ಹೋರಾಟ ನಾವು ಹೇಳ್ತೇವೆ, ಈಗ ಡಿಸೈಡ್ ಮಾಡ್ತೇವೆ, ಮೀಟಿಂಗ್ ಮಾಡಿ ರೈತರ ಸಂಘದವರು ಎಲ್ಲ ಸಂಘ
ಸರ್, ಈಗ ನೀವು
SP ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇವೆ, SP ಮತ್ತು DC ಅವರಿಗೆ ಕೂಡಲೇ ಕಾಮಗಾರಿಗಳನ್ನು ನಿಲ್ಲಿಸಬೇಕು. ಏನಾದರೂ ಕಾನೂನುಗಳು ರೈತರು ಕೈಗೆ ತಗೊಂಡ್ರೆ ಅದಕ್ಕೆ DC ಮತ್ತು SP ಅವರು ಕೂಡ ಹೊಣೆಗಾರ ಆಗ್ತಾರೆ. ಸರ್ಕಾರಕ್ಕೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ರೈತರು ಆಕ್ರೋಶವಾಗಿದ್ದಾರೆ, ಈ ಯೋಜನೆ ನಿಲ್ಲಿಸಬೇಕು ಅಂತ ಸರ್ಕಾರಕ್ಕೆ ಕೂಡ ರಿಪೋರ್ಟ್ ಕೊಡಿಸಿ ಯೋಜನೆ ನಿಲ್ಲಿಸುವಂಥ ಕೆಲಸವನ್ನು SP ಮತ್ತು DC ಅವರು ಮಾಡಬೇಕು ಅಂತೇಳಿ.
ನೀವು ಪೊಲೀಸರ ಸರ್ಪಗಾಲನ್ನ ಮೀರಿಸಿ ಪರಮೇಶ್ವರ್ ಮನೆ ಹತ್ರ ಹೋಗಿ ಪ್ರತಿಭಟನೆ ಮಾಡಿದ್ರಿ. ಆದ್ರೆ ಇದಕ್ಕೆ ಮಾಧ್ಯಮದವ್ರ ಕಾರಣ ಅಂತೇಳಿ ಡಿವೈಎಸ್ಪಿ ಮಾಧ್ಯಮದವ್ರ ವಿರುದ್ಧ ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದಿಸಿದ್ದಾರೆ.
ಅವನ ತಲೆ ಕೆಟ್ಟಿದೆ DYSPಗೆ, ಅವನ ತಲೆಯಲ್ಲಿ ಸಗಣಿ ಇಟ್ಕೊಂಡಿದ್ದಾನೆ. ಸರಿಯಾಗಿ ಪ್ರೊಟೆಕ್ಷನ್ ಹಾಕೊಂಡು ರೈತರು ಹೋರಾಟ ಅಂತ ಹೇಳಿದ್ರೆ ಯಾರ ಮಾಧ್ಯಮದವನು ಹೇಳೋದಲ್ಲ. ಪಾಪ ಆತ ಬಂದಿರ್ತಾನೆ ಫೋಟೋ ಹೊಡ್ಕೊಳ್ಳೋಕ್ಕೆ, ಆತನ ಮೇಲೆ ಗೂಬೆ ಕುಣಿಸುವಂಥ ನೀಚ ಕೆಲಸವನ್ನು ಪೊಲೀಸವ್ರು ಮಾಡಬಾರ್ದು. ಸುರೇಶ್ ಗೌಡರಿಗೆ ರೈತರಿಗೆ ತಾಕತ್ತಿದೆ. ಪರಮೇಶ್ವರ ಮೇಲೆ ಪ್ರತಿಭಟನೆ ಮಾಡೋದು, ಇವತ್ತು ಸಿದ್ದರಾಮಯ್ಯ ಬಂದರೂ ಪ್ರತಿಭಟನೆ ಮಾಡುವಂಥ ಶಕ್ತಿ ಈ ಭಾಗದ ರೈತರಿಗೆ.